Hi friends, welcome to Kavya Nayana YouTube channel. ನಾನು ಸುಷ್ಮಾ. ಬನ್ನಿ ಉತ್ತರ ಕರ್ನಾಟಕ ಸ್ಪೆಷಲ್ ಚುರುಮುರಿ ಬೆಳ್ಳುಳ್ಳಿ ಒಗ್ಗರಣೆ ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಎರಡು ಟೇಬಲ್ ಸ್ಪೂನ್ ಖಾರದ ಪುಡಿ, ಕಾಲು ಕಪ್ಪಷ್ಟು ಕರಿಬೇವು, ಎರಡು ಗೆಡ್ಡೆ ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ ಪುಡಿ ಒಂದೆರಡು ಟೇಬಲ್ ಸ್ಪೂನಷ್ಟು, ಕಡಲೆಪಪ್ಪು ಕಾಲು ಕಪ್ಪಷ್ಟು, ಕಡಲೆ ಬೀಜ ಕಾಲು ಕಪ್ಪಷ್ಟು, ಹಾಗೆ ಕಡಲೆಪುರಿನ ನೋಡಿ ಎರಡು ಸೇರಷ್ಟು ತಗೊಂಡಿದ್ದೀನಿ. ಕಡಲೆಪುರಿನೂ ಅಂತಾರೆ, ಹಾಗೆ ಚುರುಮುರಿ ಕೂಡ ಅಂತಾರೆ. ನೀವೇನಂತ ಕರಿತೀರಾ ನಿಮ್ಗೆ ಗೊತ್ತು. ನೋಡಿ, ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ನೋಡಿ, ನಾಲ್ಕು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಳ್ಳೋಣ. ನೋಡಿ, ಸಾಸಿವೆ ಚಟಪಟ ಅಂದಮೇಲೆ ಕರಿಬೇವನ್ನ ಕಾಲು ಕಪ್ಪಷ್ಟು ಅದನ್ನು ಕೂಡ ಹಾಕೋತಾ ಇದ್ದೀನಿ. ಕರಿಬೇವು ಜಾಸ್ತಿ ಹಾಕಿದ್ರೂ ಒಳ್ಳೆಯದೇ, ಚೆನ್ನಾಗಿರುತ್ತೆ ಟೇಸ್ಟು. ಅದು ಕೂಡ ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೇನೆ ನೋಡಿ ಇಷ್ಟಾದರೆ ಸಾಕು. ಕಡಲೆ ಬೀಜ ಕಾಲು ಕಪ್ಪಷ್ಟು ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೇನೆ ಕಾಲು ಕಪ್ಪಷ್ಟು ಕಡಲೆಪಪ್ಪನ್ನು ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಯಾವುದಾದ್ರೂ ಹಬ್ಬ ಇರಲಿ, ಜಾತ್ರೆ ಇರಲಿ, ಏನೋ ಫಂಕ್ಷನ್ ಇದ್ದರೂ ಕೂಡ ಕಡಲೆಪುರಿ ಒಗ್ಗರಣೆ ಇರಲೇಬೇಕು ನಮ್ಮ ಕಡೆಗೆ. ಅದಿದ್ರೇ ಆ ಫಂಕ್ಷನ್ಗೆ ಒಂದು ಶೋಭೆ ತರುತ್ತೆ. ನೋಡಿ, ಮದುವೆ ಮನೆಗಳಲ್ಲೂ ಕೂಡ ಬೆಳಗಿನ ಜಾವ ತಿಂಡಿಗೂ ಕೂಡ ಉಪ್ಪಿಟ್ಟು ಕಡಲೆಪುರಿ ಒಗ್ಗರಣೆ ಹಾಕಿ ಕೊಟ್ಟಿರ್ತಾರೆ. ಅದನ್ನು ತಿಂದ್ಬಿಟ್ಟು ಚಹಾ ಕುಡಿಯೋದು ನಮ್ಮ ಕಡೆ ಬೆಳಗ್ಗಿನ ನಾಷ್ಟ ಮದುವೆ ಮುಂಜಿಯಲ್ಲಿ. ನೋಡಿ, ಇದು ಅರಿಶಿನ ಪುಡಿ ಹಾಗೆ ಶುಣ್ ಇದು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಬೆಳಗ್ಗೆಯಿಂದ ಸಾಯಂಕಾಲ ಆಚೆ ಕೆಲಸ ಮಾಡಿ ಬಂದರೆ ಸಾಯಂಕಾಲ ಸ್ವಲ್ಪ ಒಗ್ಗರಣೆ ಚುರುಮುರಿನ ತಿಂದು ಮೇಲೆ ಟೀ ಕುಡಿಯೋದು ನಮ್ಮ ಕಡೆ ದಿನ ರೂಢಿ. ಇದಕ್ಕೇನೆ ಉಪ್ಪು ಖಾರ ಕೂಡ ಸೇರಿಸ್ಕೊಳ್ಳೋಣ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ರುಚಿಗೆ ಉಪ್ಪು. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ನೋಡಿ, ಚೆನ್ನಾಗಿ ಎಣ್ಣೆಯಲ್ಲಿ ಕಾಳೆಲ್ಲ ಫ್ರೈ ಆಗಬೇಕು. ಇವಾಗ ಕಡಲೆಪುರಿನ ಒಂದು ಪರಾತಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಇದಕ್ಕೇನೆ ಒಗ್ಗರಣೆನ ಸೇರಿಸ್ಕೊಳ್ಳೋಣ. ನೋಡಿ, ಸ್ಪೂನಿನ ಸಹಾಯದಿಂದ ಕಲಸೋಣ. ಕೈಯೆಲ್ಲ ಬಳಸಬೇಡಿ, ಕೈ ಬಿಸಿ ಇರುತ್ತೆ, ಸುಡುತ್ತೆ ಅದು. ನೋಡಿ, ಸೂಪರ್. ಈ ಥರ ಮಾಡ್ಕೋಬೇಕು.
ನೋಡಿ, ಇವಾಗ ಸಕ್ಕರೆ ಪುಡಿ ನಾನು ಒಗ್ಗರಣೆಗೆ ಹಾಕಿಲ್ಲ, ಇವಾಗ ಸೇರಿಸ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಕಾಲು ಕಪ್ಪಷ್ಟು ತಗೊಳ್ಳಿ. ನೀವು ಎಷ್ಟು ಹಾಕ್ತೀರೋ ಅಷ್ಟು ರುಚಿ ಕೊಡುತ್ತೆ ಇದು. ನಾನು ಒಂದು ಮೂರು ಟೇಬಲ್ ಸ್ಪೂನಷ್ಟು ತಗೊಂಡಿದ್ದೀನಿ. ಇವಾಗ ಚೆನ್ನಾಗಿ ಕೈಯಿಂದನೇ ಕಲಿಸ್ಕೊಳ್ಳೋಣ. ನೋಡಿ, ಇವಾಗ ಬಿಸಿ ಆರಿದೆ ಇದು. ಇವಾಗ ಸ್ಪೂನ್ ತೆಗೆದಿಟ್ಟು ಕೈಯಿಂದನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲವೂ ಮಸಾಲೆಗೆಲ್ಲ ಹತ್ತಬೇಕು ಚುರುಮುರಿ. ನೋಡಿ, ಈ ಥರ ನಿಮ್ಮ ಮನೇಲಿ ಮಿಕ್ಚರ್ ಇದ್ದರೆ ಕೂಡ ಅದನ್ನು ಕೂಡ ಇವಾಗ ಹಾಕೋಬೋದು.
ಚೆನ್ನಾಗಿ.
ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋದು. ನೋಡಿ, ಕೈಯಿಂದನೇ ಚೆನ್ನಾಗಿ ಉಪ್ಪು ಖಾರ ಎಣ್ಣೆ ಎಲ್ಲ ಹದವಾಗಿ ಎಲ್ಲದಕ್ಕೂ ಮಿಕ್ಸ್ ಆಗುತ್ತೆ. ಕೈಯಿಂದನೇ ಆದಷ್ಟು ಈ ಥರ ಕಲಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಬೆಳಗ್ಗೆ ನೀವು ಉಪ್ಪಿಟ್ಟು ಮಾಡ್ಕೊಳ್ಳಿ, ಅವಲಕ್ಕಿ ಮಾಡ್ಕೊಳ್ಳಿ, ಅದರಲ್ಲೂ ಕೂಡ ಸಹಿತ ಇದನ್ನು ಹಾಕ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಹಾಗೆ ಕೆಲಸದಿಂದ ಸಾಯಂಕಾಲ ಬರ್ತಿರಲ್ಲ, ಬಂದ ಮೇಲೆ ಇದನ್ನು ಒಂದು ಸ್ವಲ್ಪ ತಿಂದು ಟೀ ಕುಡೀರಿ, ಬೇರೆ ಏನೂ ಬೇಡ ನಿಮಗೆ. ಅಷ್ಟು ಅಷ್ಟೊತ್ತಲ್ಲಿ ಹೊಟ್ಟೆ ಹಸುದಾಗಿರುತ್ತಲ್ಲ, ಬೇರೆ ಆಚೆ ಕಡೆ ಅದು ಇದು ಏನು ತಿನ್ನಕ್ಕೆ ಹೋಗಬೇಡಿ, ಮನೆಗೆ ಬಂದು ಇದನ್ನು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ವಾವ್, ಸೂಪರಾಗಿ ಕಾಣಿಸ್ತಾ ಇದೆ ಅಲ್ವಾ? ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.